ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಮೇಷರಾಶಿಯ ನವೆಂಬರ್ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ನವೆಂಬರ್ ತಿಂಗಳು ಮೇಷರಾಶಿಗೆ ತುಂಬ ಸವಾಲುಗಳ ತಿಂಗಳ ಎನಿಸಿದೆ. ಅಲ್ಲಿ ಗ್ರಹ ಬಲ ಇಳಿಮುಖ ಆಗಲಿದೆ, ಸವಾಲುಗಳು ಏರಿಕೆ ಆಗಲಿವೆ ಎಂಬಂಥ ವಾಕ್ಯ ಬಂದಿದೆ. ಅಂದರೆ ಗ್ರಹ ಬಲಗಳು ನಿಮಗೆ ಈ ತಿಂಗಳಲ್ಲಿ ಬಹಳ ಕಡಿಮೆ ಆಗುವಂಥದ್ದು, ಜೊತೆಗೆ ನಾನಾ ರೀತಿಯ ಸವಾಲು ಅಥವಾ ಸಂಕಷ್ಟಗಳು ಏರಿಕೆ ಆಗುವಂಥ ಒಂದು ಸಾಧ್ಯತೆ ಇರುತ್ತೆ. ಇಲ್ಲಿ ಸಂಭವಿಸುವಂತಹ ಹಲವಾರು ಗ್ರಹಗಳ ಒಂದು ಚಾರ ಅಥವಾ ಗ್ರಹಗಳ ಒಂದು ಪರಿವರ್ತನೆ, ರಾಶಿ ಪರಿವರ್ತನೆಗಳು ನಿಮಗೆ ಈಗ ಪೂರಕವಾಗಿಲ್ಲ, ಅಂದರೆ ನಿಮಗೆ ವಿರುದ್ಧವಾಗಿರ್ತವೆ. ಅಲ್ಲಿ ರವಿ ಇರ್ಬೋದು, ಚಂದ್ರ ಇರ್ಬೋದು, ಅಥವಾ ಮಂಗಳ, ಬುಧ, ಗುರು ಇವರು ಸಹ ನಿಮಗೆ ವಿರುದ್ಧವಾಗಿರುವಂಥದ್ದು. ಇದೇ ಕಾಲದಲ್ಲಿ ಶುಕ್ರನ ವೈರುಧ್ಯ ಸಹ ನಿಮಗೆ ಎದುರಿಸುವಂಥದ್ದು. ಇನ್ನು ಕೇವಲ ರಾಹುವಿನ ಬೆಂಬಲ ಅಷ್ಟೇ ನಿಮಗೆ ನಿರಂತರವಾಗಿ ಇರಲಿದೆ. ಮತ್ತು ಉಳಿದ ಗ್ರಹಗಳಲ್ಲಿ ಅನೇಕ ಆಗುವಂಥ ಒಂದು ಪರಿವರ್ತನೆಗಳು ನಿಮಗೆ ವಿರುದ್ಧವಾಗಿ ಇರುವಂಥದ್ದು. ಹಾಗಾಗಿ ಈ ತಿಂಗಳಲ್ಲಿ ನೀವು ಅನೇಕ ಒಂದು ಮೈಯೆಲ್ಲ ಕಣ್ಣಾಗಿರಬೇಕಾದಂಥ ಘಟನೆಗಳು ಜರುಗ್ಬೋದು. ಅದು ಆರೋಗ್ಯ ವಿಚಾರ ಇರ್ಬೋದು, ಹಣಕಾಸು ಇರ್ಬೋದು, ಬಾಂಧವ್ಯ ಇರ್ಬೋದು, ಉದ್ಯೋಗ, ವೃತ್ತಿ, ವ್ಯಾಪಾರ ಯಾವುದೇ ಇರ್ಬೋದು. ಎಲ್ಲ ಕ್ಷೇತ್ರಗಳಲ್ಲೂ ನಿಮಗೆ ಏರಿಳಿತದ ಅನುಭವಗಳು ಜೊತೆಗೆ ಅನೇಕ ರೀತಿಯ ಸವಾಲು ಮತ್ತು ಸಂಕಷ್ಟಗಳನ್ನು ಎದುರಿಸುವಂಥ ಪ್ರಮೇಯ ನಿಮಗೆ ಎದುರಾಗಬಹುದಾಗಿದೆ ಈ ಮೇಷರಾಶಿಯವರಿಗೆ. ಆರಂಭದ ರವಿಯಿಂದ ಆರಂಭಿಸಿ ನಾವು ಗಮನಿಸಿದಾಗ ಸೂರ್ಯ ಭಗವಂತರು ನಿಮಗೆ ಆರಂಭದಲ್ಲೂ ವಿರುದ್ಧವಾಗಿ ಇರುವಂಥದ್ದು. ಜೊತೆಗೆ 16ಕ್ಕೆ ಅವರ ಪರಿವರ್ತನೆ ಆಗುತ್ತೆ. ಆಗಲೂ ನಿಮಗೆ ಅವರಿಂದ ವಿಶೇಷವಾದ ಯಾವುದೇ ರೀತಿಯ ಲಾಭಗಳು ಸಿಗಲಿಲ್ಲ. ಹಾಗಾಗಿ ರವಿಯ ಒಂದು ಅಡ್ಡ ಪರಿಣಾಮದ ಸಪ್ತಮ ಮತ್ತು ಅಷ್ಟಮದ ರವಿಯಿಂದಾಗಿ ನಿಮಗೆ ಕೌಟುಂಬಿಕ ಕಲಹ ಬರುವಂಥದ್ದು, ಜೊತೆಗೆ ಬಾಂಧವ್ಯದಲ್ಲಿ ಕೊರತೆ ಬರ್ಬೋದು, ಜೊತೆಗೆ ಪತಿ ಪತ್ನಿಯರ ಮಧ್ಯೆ ಏನಾದರೂ ಮನಸ್ತಾಪ ಬರ್ಬೋದು. ಅದೇ ರೀತಿ ನಿಮ್ಮ ಮಿತ್ರ ವೃಂದ ಅಥವಾ ಸಹೋದ್ಯೋಗಿಗಳಲ್ಲಿ ಸಹ ಮನಸ್ತಾಪಗಳು ಬರುವಂಥದ್ದು. ಆರೋಗ್ಯ ಸಮಸ್ಯೆ ಉಳ್ಳವರಿಗೆ, ಉದಾಹರಣೆಗೆ ಯಾರಿಗೆ BP, sugar ಅಥವಾ ಈ ಹೃದಯ ಸಂಬಂಧವಾದ ಕಾಯಿಲೆ, ಹಾರ್ಟ್ ಪ್ರಾಬ್ಲಮ್ ಅಂತ ಇದ್ದವರಿಗೆ ಈ ತಿಂಗಳಲ್ಲಿ ಅವು ಸ್ವಲ್ಪ ಜಾಸ್ತಿ ಸಮಸ್ಯೆ ಕೊಡ್ಬೋದು. ಹವಾಮಾನ ವೈಪರೀತ್ಯದಿಂದ ಬರುವಂತಹ ಸಮಸ್ಯೆಗಳು ಎದುರಾಗ್ಬೋದು. ಅಸ್ತಮ, ಅಲರ್ಜಿ ಮುಂತಾದ ಸಮಸ್ಯೆಗಳು ಈ ಸಂಬಂಧದಲ್ಲಿ ಹೆಚ್ಚಳ ಆಗ್ಬೋದು. ಹಾಗಾಗಿ ರವಿಯು ನಿಮಗೆ ಆರೋಗ್ಯದ ಕಡೆಗೂ ಅಷ್ಟು ಉತ್ತಮವಾಗಿಲ್ಲ. ಇನ್ನು ರವಿಯ ಅಷ್ಟಮದ ಪರಿಣಾಮದ ಕಾರಣವಾಗಿ ನಿಮಗೆ ಅಸಮಾಧಾನ, ನಾನಾ ರೀತಿಯ ಶತ್ರು ಪೀಡೆಗಳು ಕಾಡುವಂಥದ್ದು, ಸರ್ಕಾರ ಕೆಲಸ, ಕೋರ್ಟು ಕಚೇರಿ ಕೆಲಸ ಇವೆಲ್ಲವೂ ವಿಳಂಬ ಆಗ್ಬೋದು ಅಥವಾ ಅದರಲ್ಲಿ ವೈಫಲ್ಯ, ಅಂದರೆ ಅದು ಫೇಲಿಯರ್ ಆಗುವಂಥ ಒಂದು ಸಾಧ್ಯತೆಗಳು ಬರ್ಬೋದು. ಹಾಗಾಗಿ ಸೂರ್ಯ ಭಗವಂತರ ಆಶೀರ್ವಾದ ನಿಮಗೆ ಈ ತಿಂಗಳಲ್ಲಿ ಏನೂ ಇರುವುದಿಲ್ಲ. ಇನ್ನು ಮಂಗಳನ ವಿಚಾರ ಗಮನಿಸಿದಾಗ ಮಂಗಳನು ಸಹ ಹಾಗೆ ನಿಮಗೆ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಬೀಳ್ತಾನೆ. ಆತನು ಸಹ ನಿಮಗೆ ಅಷ್ಟಮದಲ್ಲಿರುವ ಕಾರಣ ಹಾಗಾಗಿ ಯಾರ್ಯಾರು ಮೇಷರಾಶಿಯವರಿದ್ದರೆ ಆರೋಗ್ಯದ ಕಡೆ ಖಂಡಿತ ಗಮನ ಬೇಕು. ಅದು ಯಾವುದೇ ವಯಸ್ಸಿನ ನಿರ್ಬಂಧ ಇಲ್ಲದೆ, ಯಾಕಂದರೆ ಈಗಿನ ಒಂದು ಜೀವನ ವಿಧಾನದಲ್ಲಿ ಯಾವ ವಯಸ್ಸಿನವರೆಗೂ ಆರೋಗ್ಯ ಸಮಸ್ಯೆ ಬರುತ್ತೆ ಅನ್ನೋದು ನಮಗೆ ಗೊತ್ತಿರುತ್ತೆ. ಹಾಗಾಗಿ ಆ ಜೀವನ ಶೈಲಿಯನ್ನು ಸರಿಪಡಿಸೋದಾಗಲಿ, ಆರೋಗ್ಯಕರವಾದ ಹವ್ಯಾಸಗಳನ್ನು ಅಳವಡಿಸೋದಾಗಲಿ, ಜೊತೆಗೆ ನಿಮ್ಮ ನಿಮ್ಮ ಆಹಾರ ಮತ್ತು ನೀವು ಸೇವಿಸುವಂಥ ಇನ್ನಿತರ ಪಾನೀಯ ಈ ಥರ ಬಗ್ಗೆ ಸುರಕ್ಷತಾ ಕ್ರಮ ಗಮನಿಸಬೇಕು. ಅಲ್ಲಿ ಕೆಲವೊಂದು ಹಂತದಲ್ಲಿ ನಿಮಗೆ ಗಂಭೀರವಾದ ಆರೋಗ್ಯ ಸಮಸ್ಯೆ ಈ ತಿಂಗಳಲ್ಲಿ ತಲೆದೋರ್ಬೋದು. ಮಂಗಳನ ವಿರುದ್ಧವಾಗಿರೋ ಕಾರಣ ಕೆಲವೊಬ್ಬರಿಗೆ ಆಪರೇಷನ್, ಶಸ್ತ್ರಕ್ರಿಯೆ ಮಾಡುವಂಥ ಏನಾದರೂ ಗಂಭೀರ ಸಮಸ್ಯೆಗಳು, ಹೊಟ್ಟೆ ನೋವು ಅಥವಾ ಹೊಟ್ಟೆಯಲ್ಲಿ ಅಲ್ಸರ್ ಮುಂತಾದ ಸಮಸ್ಯೆಗಳು ಅಥವಾ ಕಿಡ್ನಿ, ಲಿವರ್ಗೆ ಸಂಬಂಧಪಟ್ಟ ಸಮಸ್ಯೆಗಳು ಕೆಲವರಿಗೆ ತಲೆದೋರ್ಬೋದು. ಅದೇ ರೀತಿ ಯಂತ್ರ ವಾಹನ ಚಲಾವಣೆಯಲ್ಲೂ ಎಚ್ಚರಿಕೆ ಹೆಜ್ಜೆ ಬೇಕು. ಸಣ್ಣ ಪುಟ್ಟ ಅವಘಡಗಳು, ಅಪಘಾತಗಳು ಆಗುವಂತಹ ಸಾಧ್ಯತೆ ಇರುತ್ತೆ. ಎಲ್ಲ ರೀತಿಯ ಸೇಫ್ಟಿ ಪ್ರಿಕಾಷನ್ ಮತ್ತು ಸೇಫ್ಟಿ ಮೆಜರ್ಗಳನ್ನು, ಅಂದರೆ ಸುರಕ್ಷಾ ಕ್ರಮಗಳನ್ನು ನೀವು ಖಂಡಿತ ಅನ್ವಯಿಸಿಕೊಳ್ಳಬೇಕಾಗತ್ತೆ ಈ ಒಂದು ಮೇಷರಾಶಿಯವರು ನವೆಂಬರ್ ತಿಂಗಳಲ್ಲಿ. ಅದೇ ರೀತಿ ಮಂಗಳನ ವಿರುದ್ಧವಾಗಿರೋದು ಗೊತ್ತಾಯಿತು. ಇನ್ನು ಬುಧನ ವಿಚಾರ ಗಮನಿಸಿದಾಗ ಬುಧನು ನಿಮಗೆ ಆರಂಭದ 9 ದಿನಗಳಷ್ಟೇ ನಿಮಗೆ ಪೂರಕವಾಗಿದ್ದಾನೆ. ಆ ಬಳಿಕ ಆತನಿಗೆ ವಕ್ರಗತಿ ಬರುತ್ತೆ. ಹಾಗಾಗಿ ಆರಂಭದ 9 ದಿನಗಳಲ್ಲಿ ಸ್ವಲ್ಪ 9ನೇ ತಾರೀಕುವರೆಗೂ ನಿಮಗೆ ಬುಧನ ಅನುಗ್ರಹ ಸ್ವಲ್ಪ ಮಟ್ಟಿಗೆ ಇದೆ. ಹಾಗಾಗಿ ವ್ಯಾಪಾರ, ಉದ್ಯಮ, ಆರೋಗ್ಯ ವಿಚಾರ ಸ್ವಲ್ಪ ಬುಧನ ಸಹಾಯ ಬರಲಿದೆ. ಉದ್ಯಮದಲ್ಲಿ ಪ್ರಗತಿ, ಹಣಕಾಸಿನ ನೆರವು ಚೆನ್ನಾಗಾಗಲಿಕ್ಕೆ ಬುಧನು 9ರವರೆಗೂ ನಿಮಗೆ ಸಹಾಯ ಮಾಡಲಿದ್ದಾನೆ. 10ನೇ ಬಳಿಕ ನಿಮಗೆ 10ನೇ ತಾರೀಕಿನಿಂದ ಆತನಿಗೆ ವಕ್ರಗತಿ ಆರಂಭ ಆಗುವ ಕಾರಣ ಆ ಬುಧನಿಂದ ಸಿಗುವಂಥ ಉತ್ತಮ ಪರಿಣಾಮ ಸಹ ಅಲ್ಲಿ ಆವಾಗ ನಷ್ಟ ಆಗಿ ಹೋಗುತ್ತೆ. ಇನ್ನು ಗುರುವಿನ ವಿಚಾರ, ಗುರುಗ್ರಹದ ವಿಚಾರ ಗಮನಿಸಿದಾಗ ನಿಮಗೆ ಗುರುವು ಈಗ ಕಟಕದಲ್ಲಿ ಇರುವ ಕಾರಣ ಅವರಿಂದ ನಿಮಗೆ <clears throat> ಯಾವುದೇ ರೀತಿಯ ಉತ್ತಮ ಪರಿಣಾಮ ಇರೋಲ್ಲ. ಚತುರ್ಥ ಸ್ಥಾನದ ರಾಶಿಯಾಗಿರೋ ಕಾರಣ ಗುರುವಿನ ಅಡ್ಡ ಪರಿಣಾಮಗಳು ನಿಮಗೆ ಕೆಲವೊಮ್ಮೆ ವ್ಯಕ್ತ ಆಗ್ಬೋದು. ಅಲ್ಲಿ ಮಾತಿನ ಚಕಮಕಿ, ಬಂಧುಗಳಲ್ಲಿ ವಿರೋಧ, ಮಿತ್ರರಲ್ಲಿ ವಿರೋಧ, ತಂದೆ ತಾಯಿಯಲ್ಲಿ ವಿರೋಧ, ಗುರುಗಳಲ್ಲಿ ಸಹ ವಿರೋಧ, ನಾಸ್ತಿಕ ಭಾವನೆ ನಿಮ್ಮಲ್ಲಿ ಬರುವಂಥದ್ದು, ಯಾವುದೇ ರೀತಿಯ ಕೆಲಸ ಕಾರ್ಯಗಳು ವಿಘ್ನ ಅಡೆತಡೆಗಳು ಬರುವಂಥದ್ದು, ವಾಗ್ವಾದ ಕಲಹ ಪ್ರತಿಯೊಂದು ಭಾಗದಲ್ಲೂ ಹೆಚ್ಚಳ ಆಗುವಂಥದ್ದು. ಹಾಗಾಗಿ ಅಲ್ಲಿ ಬಾಂಧವ್ಯಕ್ಕೆ ಸ್ವಲ್ಪ ಕೊರತೆಗಳು ಬರುವಂಥದ್ದು, ಸವಾಲುಗಳು ಹೆಚ್ಚಳ ಆಗುವಂಥದ್ದು, ಯಾವುದೇ ಪ್ರಯತ್ನದಲ್ಲಿ ವೈಫಲ್ಯ ಕಾರಣ ನಿಮಗೆ ಹತಾಶೆ ಎದುರಾಗ್ಬೋದು ಗುರುವಿನ ಅಡ್ಡ ಪರಿಣಾಮದಿಂದ. ಶುಕ್ರಗ್ರಹದ ವಿಚಾರ ಗಮನಿಸಿದಾಗ ನಿಮಗೆ ಶುಕ್ರನು 25ರವರೆಗೂ ವಿರುದ್ಧವಾಗಿ ಇರ್ತಾನೆ. ತಿಂಗಳ ಆರಂಭದಿಂದ 25ರವರೆಗೂ ಸಪ್ತಮ ಅಥವಾ 7ನೇ ರಾಶಿಯಾಗಿರುವ ಕಾರಣ ಅಲ್ಲಿ ನಿಮಗೆ ಅನೇಕ ರೀತಿಯ ಸವಾಲು, ಸಂಕಷ್ಟ, ಹಣಕಾಸಿನ ಸಮಸ್ಯೆ ಎದುರಾಗುವಂಥದ್ದು, ಬರಬೇಕಾದ ಹಣ ಬಾರದೇ ಇರುವಂಥದ್ದು, ಬಾಂಧವ್ಯದಲ್ಲಿ ಕೊರತೆಗಳು ಬರುವಂಥದ್ದು, ಜೊತೆಗೆ ಪತಿ ಪತ್ನಿಯರ ಮಧ್ಯೆ ಭಿನ್ನಾಭಿಪ್ರಾಯಗಳು ಬರುವಂಥದ್ದು, ವಿರುದ್ಧ ಲಿಂಗದವರಿಂದ ನಿಮಗೆ ಏನಾದರೂ ತೊಂದರೆ, ಆಕಸ್ಮಿಕ ತೊಂದರೆಗಳು ಬರ್ಬೋದು. ಹಾಗಾಗಿ ಅಲ್ಲಿ ಶುಕ್ರನು ಸಹ ವಿರುದ್ಧವಾಗಿರುವ ಘಟನೆ. ಇನ್ನು ಶನಿ ಮಹಾರಾಜರು ನಿಮಗೆ ಮೊದಲೇ ಗೊತ್ತಿರುವಂತೆ ಸಾಡೆ ಸಾತಿಯ ಪರ್ವದಲ್ಲಿ ನೀವು ಯಾವಾಗಲಿದ್ದೀರಾ. ಈಗ ತಾತ್ಕಾಲಿಕವಾಗಿ ಶನಿ ಮಹಾರಾಜರಿಗೆ 27ರವರೆಗೂ ವಕ್ರಗತಿ ಇದೆ. ಹಾಗಾಗಿ 27ರವರೆಗೂ ಸಣ್ಣ ಪುಟ್ಟ ಅಡ್ಡ ಪರಿಣಾಮ ಶನಿ ಮಹಾರಾಜರ ಆಗ್ಬೋದು. ಆದರೆ ಯಾವಾಗ ಅವರು ರುಜಿಗತಿಗೆ ಮತ್ತೆ ಮರಳುತ್ತಾರೋ 28ರಿಂದ ಮತ್ತೊಮ್ಮೆ ನಿಮಗೆ ತಿಂಗಳ ಕೊನೆಯ ಬಳಿಕ ಅಲ್ಲಿ ಆ ಸಾಡೆ ಸಾತಿಯ ಪ್ರಭಾವ ಇನ್ನಷ್ಟು ವೇಗವಾಗಿ ಆಗಲಿದೆ. ಹಾಗಾಗಿ ಈ ಶನಿಯ ಅಡ್ಡ ಪರಿಣಾಮ ಸಹ ನಿಮಗೆ ಈ ತಿಂಗಳಲ್ಲಿ ಅನೇಕ ರೀತಿಯ ಸವಾಲುಗಳಿಗೆ ಕಾರಣ ಆಗ್ಬೋದು. ರಾಹು ಮಾತ್ರ ನಿಮಗೆ ಪೂರಕವಾಗಿದ್ದಾನೆ. ಆಗಲೇ ಹೇಳಿದಂತೆ ತಿಂಗಳ ಪೂರ್ತಿ ನಿಮಗೆ ಸಹಾಯಕ್ಕೆ ಇರುವಂಥ ಏಕೈಕ ಗ್ರಹ ರಾಹು ಅಷ್ಟೇ ಆಗಿದ್ದಾನೆ. ಹಾಗಾಗಿ ರಾಹುವಿನಿಂದ ನಿಮಗೆ ಕೆಲವೊಮ್ಮೆ ಆಕಸ್ಮಿಕ ಧನಲಾಭ ಆಗ್ಬೋದು. ವೃತ್ತಿ, ವ್ಯಾಪಾರ, ಉದ್ಯಮದಲ್ಲಿ ಕೆಲವೊಮ್ಮೆ ಸಣ್ಣ ಪುಟ್ಟ ಅಡೆತಡೆಗಳು ನಿವಾರಣೆಗೆ ಲಾಭದ ಕಡೆಗೆ ಬರುವಂಥದ್ದು, ಮಿತ್ರರಿಂದ ಬಂಧುಗಳಿಂದ ಕೊಡುಗೆ ಬರುವಂಥದ್ದು, ವಿದೇಶ ಮೂಲದ ಕೆಲವು ಸಂಸ್ಥೆಗಳಿಂದ ನಿಮಗೆ ಲಾಭದಾಯಕ ಆಗುವಂಥದ್ದು, ವಿದೇಶ ಪ್ರಯಾಣ ಯೋಗ ಕೆಲವರಿಗೆ ಬರ್ಬೋದು, ಉದ್ಯೋಗದ ಯೋಗ ಕೆಲವರಿಗೆ ಬರ್ಬೋದು. ಇವೆಲ್ಲವೂ ರಾಹುವಿನಿಂದ ಕೆಲವೊಮ್ಮೆ ಮಧ್ಯೆ ಮಧ್ಯೆ ನಿಮಗೆ ಉತ್ತಮವಾದ ಈ ಲಾಭದ ಸಂದೇಶಗಳು ಬರ್ತವೆ. ಇನ್ನು ಕೇತು ಗ್ರಹ ನಿಮಗೆ ತಿಂಗಳು ಪೂರ್ತಿ ವಿರುದ್ಧವಾಗಿಯೇ ಇದೆ. ಕೇತು ನಿಮಗೆ ಕಲಹಕ್ಕೆ, ವಾಗ್ವಾದಕ್ಕೆ ಕಾರಣ ಆಗ್ತಾನೆ. ಆಗಲೇ ಹೇಳಿದಂತೆ ಇತರ ಎಲ್ಲ ಗ್ರಹಗಳು ನಿಮಗೆ ವಿರುದ್ಧವಾಗಿದ್ದಾಗ ಆ ಬೆಂಕಿಗೆ ತುಪ್ಪ ಸುರಿದಂತೆ ಕೇತು ಸಹ ನಿಮಗೆ ಇಂಥ ವಾಗ್ವಾದ, ಕಲಹ, ಭಿನ್ನಾಭಿಪ್ರಾಯ, ಜಗಳಗಳಿಗೆ ಕಾರಣ ಆಗ್ಬೋದು. ಜೊತೆಗೆ ಸಾರ್ವಜನಿಕ ಸಮ್ಮುಖದಲ್ಲಿ ನಿಮಗೇನಾದರೂ ಹೊಡೆದಾಟ, ಬಡಿದಾಟದಂತಹ ಘಟನೆ, ಹಿಂಸಾತ್ಮಕ ಘಟನೆಗಳಿಗೆ ಸಹ ಕೇತು ಮತ್ತು ಮಂಗಳರು ವಿರುದ್ಧವಾಗಿರುವ ಕಾರಣದಲ್ಲ ಪೂರಕವಾಗಿರುವ ಘಟನೆಗಳು ಜರುಗಬಹುದು. ಹಾಗಾಗಿ ಈ 8 ಗ್ರಹಗಳಲ್ಲಿ ಸೂರ್ಯನಿಂದ ಕೇತುನವರೆಗಿನ 8 ಗ್ರಹಗಳು ನಿಮಗೆ ಹೆಚ್ಚಿನ ಬೆಂಬಲ ಕೊಡುವಂಥದ್ದು. ಕೇವಲ ಬುಧನು 9ರವರೆಗೂ ತಾತ್ಕಾಲಿಕವಾಗಿ ಕೊಡ್ತಾನೆ. ಶುಕ್ರನು ನಿಮಗೆ ಆರಂಭದಲ್ಲಿ ಏನೂ ಕೊಡೋದಿಲ್ಲ, 26ರಿಂದ ಮಾತ್ರ ಶುಕ್ರ ನಿಮಗೆ ಪೂರಕವಾಗಿದ್ದಾನೆ. ಹಾಗಾಗಿ ಅಲ್ಲಿ ಗ್ರಹಗಳ ನಿರಂತರವಾದ ವೈರುಧ್ಯವನ್ನು ನೀವು ತಿಂಗಳು ಪೂರ್ತಿ ಎದುರಿಸುವಂಥ ಒಂದು ಕಠಿಣವಾದ ಸವಾಲು ನಿಮ್ಮ ಮೇಲೆ ಇದೆ. ರಾಹುವಿನ ಹೊರತುಪಡಿಸಿ ಇತರ ಯಾವುದೇ ಗ್ರಹಗಳು ನಿಮಗೆ ನಿರಂತರವಾಗಿ ಈ ತಿಂಗಳಲ್ಲಿ ಉತ್ತಮ ಫಲವನ್ನು ಕೊಡೋದಿಲ್ಲ. ಇನ್ನು ಚಂದ್ರನ ವಿಚಾರ. ಚಂದ್ರನು ಎರಡೆರಡು ದಿನಕ್ಕೂ ರಾಶಿ ಪರಿವರ್ತನೆ ಮಾಡುವ ಕಾರಣ ಯಾವ ದಿನಗಳಲ್ಲಿ ನಿಮಗೆ ಚಂದ್ರನ ಬೆಂಬಲ ಇದೆ, ಯಾವ ದಿನಗಳು ವಿರುದ್ಧವಾಗಿದೆ ಗಮನಿಸೋಣ. ಚಂದ್ರನು ಆರಂಭದ ನವೆಂಬರ್ 1ರಂದು ನಿಮಗೆ ಪೂರಕವಾಗಿದ್ದಾನೆ. ಆತನು ಜಯವನ್ನು, ಲಾಭವನ್ನು, ಸುಖವನ್ನು ಕೊಡುವಂಥ ಲಾಭ ಸ್ಥಾನದಲ್ಲಿರುವ ಕಾರಣ ನವೆಂಬರ್ 1 ನಿಮಗೆ ಚಂದ್ರ ಅನುಗ್ರಹವಂಥ ಉತ್ತಮ ದಿನ. ಇದನ್ನು ಯಾವುದೇ ಕೆಲಸ ಕಾರ್ಯಗಳ ಸದುಪಯೋಗ ಪಡಿಸಿಕೊಳ್ಳಿ. 2, 3ರಲ್ಲಿ ಚಂದ್ರನ ವೈರುಧ್ಯ ಇದೆ, ನಷ್ಟ ಕಷ್ಟಗಳ ಸಾಧ್ಯತೆ, ಆಕಸ್ಮಿಕವಾಗಿ ನಷ್ಟ ಆಗುವಂಥದ್ದು, ಜೊತೆಗೆ ವೈರುಧ್ಯದ ಪರಿಣಾಮಗಳು ಮನೆಯಲ್ಲೂ ಮನಸ್ಸಲ್ಲೂ ಆಗುವಂಥ ಸಾಧ್ಯತೆ ಇರುತ್ತೆ. 2, 3ರಲ್ಲಿ. 4, 5 ಮತ್ತೆ ನಿಮಗೆ ಚಂದ್ರನ ಬೆಂಬಲ ಬರುತ್ತೆ. 4, 5ರಲ್ಲಿ ಚಂದ್ರನಿಂದ ನಿಮಗೆ ಜಯ, ಲಾಭ, ಸುಖ ಇದೆ. ಯಾವುದೇ ಪ್ರಯತ್ನದಲ್ಲಿ ಸಫಲತೆ 4, 5ರಲ್ಲಿ ಬರುತ್ತೆ. 6, 7 ನಿಮ್ಮ ಪಾಲಿಗೆ ಚಂದ್ರನ ಬೆಂಬಲ ಇರುವುದಿಲ್ಲ. 6, 7ರಲ್ಲಿ ಕಷ್ಟ ನಷ್ಟದ ಸಾಧ್ಯತೆ, ವಿರುದ್ಧ ಪರಿಣಾಮಗಳು ಆಗುವಂಥದ್ದು, ವ್ಯಾಪಾರ ಉದ್ಯಮದಲ್ಲಿ ಅಡೆತಡೆಗಳು ಬರ್ಬೋದು. ಆ ಬಳಿಕ 6, 7 ಬಳಿಕ ನಿಮಗೆ 8, 9, 10 3 ದಿನಗಳು ಮತ್ತೊಮ್ಮೆ ಚಂದ್ರನು ಪೂರಕವಾಗಿ ಬರ್ತಿದ್ದಾನೆ. 8, 9, 10ರಲ್ಲಿ ಪ್ರಮುಖವಾದ ಕೆಲಸ ಕಾರ್ಯಗಳನ್ನು ಮಾಡ್ಬೋದು. ಯಶಸ್ಸು, ಜಯ, ಲಾಭ ಇದೆ. ಆ ಬಳಿಕ 10, 11, 12, 13, 14 ನಿರಂತರವಾಗಿ 5 ದಿನಗಳು, 10ರಿಂದ 14ರವರೆಗೆ 5 ದಿನಗಳು ಚಂದ್ರನು ವಿರುದ್ಧವಾಗಿ ಇರ್ತಾನೆ. ಕಲಹ, ವಾಗ್ವಾದ ಬರುತ್ತೆ. ಹಿರಿಯರಲ್ಲೂ ಕಿರಿಯರಲ್ಲೂ ವಿರೋಧ, ಬಂಧುಗಳಲ್ಲಿ ವಿರೋಧಗಳು ಬರುವಂಥದ್ದು, ಯಾವುದೇ ಕೆಲಸ ಕಾರ್ಯಗಳ ಅಡೆತಡೆ ಬರ್ಬೋದು. ನಿಮಗೆ ಸಾರ್ವಜನಿಕ ಪ್ರದೇಶದಲ್ಲಿ ಅವಮಾನ ಆಗುವಂಥ ಘಟನೆಗಳು ಜರುಗ್ಬೋದು. ಹಾಗಾಗಿ ಮಾತು, ನಡವಳಿಕೆ, ಬಾಂಧವ್ಯದ ಬಗ್ಗೆ 10ರಿಂದ 14ರವರೆಗೆ ಎಚ್ಚರ. 15, 16, 17 ಉತ್ತಮ ಫಲ, ವಿಶೇಷವಾದ ಶುಭ ಲಾಭಗಳಿರುತ್ತೆ. ವ್ಯಾಪಾರ ಉದ್ಯಮ ಪ್ರಗತಿಯಾಗುತ್ತೆ. ಯಾವುದೇ ಪ್ರಮುಖ ಕೆಲಸ ಕಾರ್ಯಗಳಿದ್ದರೆ ಮಾಡ್ಬೋದು. ಕೋರ್ಟು ಕಚೇರಿ ಸಂಬಂಧಿತ ಕೆಲಸ ಕಾರ್ಯಗಳು ಸಹ ಈ ದಿನ ಉತ್ತಮವಾದ ಅನುಭವ ಇದೆ. 18, 19 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಉದ್ಯಮ ವ್ಯಾಪಾರ ಚೆನ್ನಾಗಾಗುವಂಥ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿಯಾಗುವಂತಹ ಘಟನೆಗಳು ಜರುಗಲಿವೆ. ಇನ್ನು 20, 21, 22 ವಿರುದ್ಧವಾದ ಫಲಗಳಾಗ್ಬೋದು. ಆರೋಗ್ಯದಲ್ಲಿ ಏರುಪೇರು ಬರುವಂಥದ್ದು, ಹಣಕಾಸಿನ ತೊಂದರೆ ಸಹ ಬರ್ಬೋದು, ಹೊಟ್ಟೆ ನೋವು, ಅಜೀರ್ಣ ಸಮಸ್ಯೆಗಳು ಬರ್ಬೋದು, ಆಸ್ಪತ್ರೆ ವಾಸದ ಖರ್ಚುಗಳು ಸಹ ಬರ್ಬೋದು. ಈ ರೀತಿ ಅನಿರೀಕ್ಷಿತವಾದ ತನುಮನ ಧನದ ಏರುಪೇರು ಈ 3 ದಿನಗಳು ಆಗ್ಬೋದು. 23, 24 ಸಹ ನಿಮ್ಮ ಪಾಲಿಗೆ ವಿರುದ್ಧವಾದ ಪರಿಣಾಮ ಆಗುತ್ತೆ. ಖರ್ಚು ವೆಚ್ಚ ಜಾಸ್ತಿ ಆಗುತ್ತೆ. ಹಣಕಾಸಿನ ಕೊರತೆ ಎದುರಾಗಿ ಸಾಲ ಮಾಡುವಂಥ ಪ್ರಮೇಯ ಬರ್ಬೋದು. ಅಥವಾ ಹಿಂದೆ ನೀವು ಮಾಡಿದಂಥ ಯಾವುದೇ ಕೆಲಸ ಕಾರ್ಯಗಳ ಒಂದು ಅದರ ದಂಡವನ್ನು ಈಗ ಅದು ಆ ತಪ್ಪಿಗಾಗಿ ದಂಡ, ಪೆನಾಲ್ಟಿಯನ್ನು, ಫೈನನ್ನು ಈಗ ಕಟ್ಟುವಂಥ ಪ್ರಮೇಯ ಬರ್ಬೋದು. 25, 26, 27 ನಿರಂತರ 3 ದಿನ ಉತ್ತಮ ಫಲ ನಿರೀಕ್ಷೆ ಮಾಡ್ಬೋದು. ಯಶಸ್ಸು, ಜಯ, ಲಾಭ ಇದೆ. ಪ್ರಯತ್ನದಲ್ಲಿ ಸಫಲತೆ ಇದೆ. ಅಂದುಕೊಂಡ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗಲಿವೆ. ಮನೆ, ಭೂಮಿ ವ್ಯವಹಾರದಲ್ಲಿ ಸಹ ಉತ್ತಮವಾದ ನಡವಳಿಕೆ ಇದೆ. 28, 29 ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಅನಿರೀಕ್ಷಿತ ಧನ ಆಗಮನ ಆಗುವಂಥದ್ದು, ಅನೇಕ ರೀತಿಯ ಲಾಭದ ಪರಿಣಾಮಗಳನ್ನು ಎದುರಿಸುವಂಥದ್ದು, ಜೊತೆಗೆ ಬಂಧು ಮಿತ್ರರ ಸಹಕಾರ ಸಿಗುವಂಥದ್ದು, ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥ ಖುಷಿಯಾಗುವಂಥ ಘಟನೆ 28, 29ರಲ್ಲಿ ಆಗಲಿದೆ. 30ನೇ ತಾರೀಕು ಕೊನೆಯ ದಿನ ಅಷ್ಟೇನು ಉತ್ತಮ ಇಲ್ಲ. ಕೊನೆಯ ದಿನ ಸ್ವಲ್ಪ ಸವಾಲುಗಳು, ಸಂಕಷ್ಟಗಳು, ವೈಫಲ್ಯಗಳು ಎದುರಾಗ್ಬೋದು. ಮನಸ್ಸಿಗೆ ಅಶಾಂತಿಯ ವಾತಾವರಣ ಮಾಡ್ಬೋದು, ಕಲಹದ ವಾತಾವರಣ ಸಹ ಬರ್ಬೋದು ಕೊನೆಯ ದಿನ 30ರಂದು. ಇವೆಲ್ಲವೂ ಚಂದ್ರನು ನಿಮಗೆ ಈ ತಿಂಗಳಲ್ಲಿ ಯಾವ್ಯಾವ ದಿನಗಳಲ್ಲಿ ಉತ್ತಮವಾಗಿದ್ದಾನೆ, ಯಾವ ದಿನಗಳಲ್ಲಿ ವಿರುದ್ಧವಾಗಿದ್ದಾನೆ ಅನ್ನೋದರ ಗಮನದಾಯಿತು. ಸುಮಾರು 15 ದಿನಗಳಲ್ಲಿ ಚಂದ್ರನ ಆಶೀರ್ವಾದ ನಿಮಗೆ ಇರುತ್ತೆ. ಅದನ್ನು ಗಮನಿಸಿಕೊಂಡು ಯಾವುದೇ ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಚಂದ್ರ ಅನುಗ್ರಹ ಇರುವಂಥ ದಿನಗಳನ್ನು ಆಯ್ಕೆ ಮಾಡ್ಕೋಬೋದು. ಇನ್ನು ಗ್ರಹಗಳ ವೈರುಧ್ಯದ ವಿಚಾರದ ಮಧ್ಯೆಯೂ ನೀವು ಈ ತಿಂಗಳಲ್ಲಿ ಬಳಸುವಂಥ ಬಣ್ಣಗಳ ವಿಚಾರ ಗಮನಿಸಿದರೆ ನೀವು ಈ ರಾಹುವಿನ ಸಂಕೇತವಾದ ಗ್ರೇ ಅಥವಾ ಬೂದು ಬಣ್ಣ ಮತ್ತು ಸಂಖ್ಯೆ 4 ಗ್ರೇ ಆ್ಯಂಡ್ ನಂಬರ್ 4 ಮಾತ್ರ ತಿಂಗಳು ಪೂರ್ತಿಯಾಗಿ ಬಳಸ್ಕೋಬೋದು. ಇನ್ನು ಶುಕ್ರನ ಅನುಗ್ರಹ ನಿಮಗೆ ಇರುವಂಥದ್ದು 26ರ ಬಳಿಕ, ಹಾಗೆ 26ರ ಬಳಿಕ ನೀವು ಸಂಖ್ಯೆ 6 ಮತ್ತು ವೈಟ್ ಬಣ್ಣವನ್ನು 26ರ ಬಳಿಕ ಬಳಸ್ಬೋದಾಗಿದೆ. ಬುಧನ ಅನುಗ್ರಹ ಮೊದಲೇ ಹೇಳಿದಂತೆ ನಿಮಗೆ 9ನೇ ತಾರೀಕುವರೆಗೂ ಬುಧನ ಅನುಗ್ರಹ ಇರುತ್ತೆ. ಹಾಗಾಗಿ ಆರಂಭದಿಂದ 9ನೇ ತಾರೀಕುವರೆಗೂ ನೀವು ಗ್ರೀನ್ ಅಥವಾ ಹಸಿರು ಬಣ್ಣ ಮತ್ತು ಸಂಖ್ಯೆ 5 ಅಷ್ಟೇ ಬಳಸ್ಬೋದಾಗಿದೆ. ಹಾಗಾಗಿ ಇಲ್ಲಿ ನಿಮಗೆ ನಿರಂತರವಾಗಿ ಕೇವಲ ರಾಹು ಅಷ್ಟೇ ತಿಂಗಳು ಪೂರ್ತಿಯಾಗಿ ಪೂರಕವಾಗಿದ್ದಾನೆ. ಚಂದ್ರನ ಬೆಂಬಲ ಇರುವಂಥ 15 ದಿನಗಳನ್ನು ಆಗಲೇ ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ದಿನಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣವನ್ನು ಬಳಸಿ ಸಂಖ್ಯೆ 2 ಆ ಚಂದ್ರನ ಅನುಗ್ರಹದ ದಿನಗಳಲ್ಲಿ ಬಳಸ್ಕೋಬೋದು. ಇನ್ನು 7 ಅಥವಾ 8 ಗ್ರಹಗಳ ವೈರುಧ್ಯವನ್ನು ಎದುರಿಸುವಂಥ ಸಮಸ್ಯೆ ನಿಮಗೆ ಈ ತಿಂಗಳ ಎದುರಾಗುತ್ತೆ. ಅವೆಲ್ಲ ನಿವಾರಣೆಗಾಗಿ ನೀವು ಏನು ಮಾಡ್ಬೋದು? ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ಧ್ಯಾನ ಮಾರ್ಗ ಮಾಡ್ಬೋದು. ಗಣೇಶ, ಸುಬ್ರಹ್ಮಣ್ಯ, ದೇವಿ, ಶಿವ ಅಥವಾ ನಾರಾಯಣ, ವೆಂಕಟೇಶ್ವರ, ಮನೆಯ ದೇವರು ಅಥವಾ ಕುಲದೇವರು ಅಥವಾ ಇನ್ನಿತರ ಯಾವುದೇ ದೇವತಾ ಸ್ವರೂಪವನ್ನು, ಗುರು ದತ್ತಾತ್ರೇಯ ಸ್ವರೂಪವನ್ನು ಅಥವಾ ನಿಮ್ಮ ಕುಲಗುರುಗಳ ಮುಂತಾದ ದೇವತಾ ಭಕ್ತಿ ಅಥವಾ ದೇವಾಲಯ ಸಂದರ್ಶನಗಳನ್ನು ಮಾಡ್ಬೋದು. ನವಗ್ರಹಗಳ ಧಾನ್ಯ ಅಥವಾ ಇನ್ನಿತರ ಯಾವುದೇ ದಾನ ಧರ್ಮಗಳನ್ನು ಸಹ ಮಾಡುವಂಥದ್ದು, ಅನ್ನದಾನ ನಡೆಸುವ ಸಂಸ್ಥೆಗಳಿಗೆ ಏನಾದ್ರು ದಾನಗಳನ್ನು ಕೊಡುವಂಥದ್ದು, ಯಾತ್ರಾ ಸ್ಥಳಗಳ ಸಂದರ್ಶನ, ಅರಳಿ ಮರದ ಪ್ರದಕ್ಷಿಣೆ ಇತ್ಯಾದಿ ಬೇರೆ ಬೇರೆ ಉಪಾಯಗಳಿಂದ ನೀವು ಇರತಕ್ಕಂತಹ ಈ ಗ್ರಹಗಳ ದೋಷವನ್ನು ಕಡಿಮೆ ಮಾಡ್ಕೋಬೋದು. ಎಲ್ಲ ಮೇಷರಾಶಿಯವರಿಗೆ ಈ ನವೆಂಬರ್ ತಿಂಗಳಲ್ಲಿ ಆಯುರಾರೋಗ್ಯ, ಶಕ್ತಿ, ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯ ತಾವು ವೀಕ್ಷಿಸ್ತಾ ನಿರಂತರ ಪ್ರೋತ್ಸಾಹ ಸಬ್ಸ್ಕ್ರೈಬ್ ಮಾಡಿದರೆ ಮತ್ತೊಮ್ಮೆ ನಮಗೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ನಮ್ಮಿಂದ ಪ್ರಸಾರ ಕಾರ್ಯಕ್ರಮಗಳು ವೀಕ್ಷಿಸ್ತಾ ಬನ್ನಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.